ನೋಡಿ, ಹಸಿ ಖರ್ಜೂರದಿಂದ ಮಾಡಿರುವಂಥ ಡ್ರೈ ಫ್ರೂಟ್ಸ್ ಉಂಡೆ ಇದು ತುಂಬ ರುಚಿಕರ, ಆರೋಗ್ಯಕ್ಕೆ ಒಳ್ಳೆಯದು. ಸಕ್ಕರೆ ಬೆಲ್ಲ ಯೂಸ್ ಮಾಡಿಲ್ಲ. ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ, ಖರ್ಜೂರದಿಂದ ಮಾಡುವ ಉಂಡೆ ಅಂದಾಗ ಖರ್ಜೂರ ಬೇಕೇ ಬೇಕಲ್ವ. ಎಲ್ಲ ಬೀಜ ಬಿಡಿಸಿ ನೀಟಾಗಿ ಇಟ್ಕೊಂಡಿದ್ದೀನಿ. ಈ ಖರ್ಜೂರನ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ಮೂರು ರೌಂಡು ಗ್ರೈಂಡ್ರ್ ಮಾಡ್ಕೊಳ್ಳೋಣ. ಇದು ಬೀಜ ಎಲ್ಲ ತೆಗೆದಿಟ್ಕೊಂಡಿರುವಂಥ ಖರ್ಜೂರ ಹಸಿದು.
ಇಲ್ಲಿ ಬಾದಾಮಿ ಇದೆ, ಇದು ಕಲ್ಲಂಗಡಿನ ಬೀಜ ಇದೆ, ದ್ರಾಕ್ಷಿ, ಗೋಡಂಬಿ, ತುರಿದಿರುವಂಥ ಕೊಬ್ಬರಿ. ಈಗ ಬಾದಾಮಿನ ಸ್ವಲ್ಪ ಡರ್ ಅಂತ ಹಿಂಗೆ ಆಡ್ಸೋಣ ಮಿಕ್ಸಿಲಿ. ಕೊಬ್ಬರಿನೂ ಒಂಚೂರು ಮಿಕ್ಸಿಗೆ ಹಾಕ್ಕೊಂಡು ಡರ್ ಅನ್ಸೋಣ. ನೋಡಿ, ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಹಾಕಿ ಗೋಡಂಬಿನ ಫ್ರೈ ಮಾಡ್ತೀನಿ. ಸ್ವಲ್ಪ ಗೋಡಂಬಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ದ್ರಾಕ್ಷಿ ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪ ಕಲ್ಲಂಗಡಿ ಬೀಜ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಬಾದಾಮಿನ ಪುಡಿ ಮಾಡ್ಕೊಂಡಿದ್ನಲ್ಲ, ಅದೊಂದು ಸ್ವಲ್ಪ ಹಾಕ್ಕೊಂಡು ಹಾಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತೀನಿ. ಹಾಗೆ ನೋಡಿ, ಈ ಥರ ಬಾದಾಮಿನ ಸ್ವಲ್ಪ ಡರ್ ಅಂತ ಆಡಿಸಿದ್ದೆ, ಅದನ್ನು ಕಲ್ಲಂಗಡಿನ ಬೀಜ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಕೊಬ್ಬರಿ ಕೊಬ್ಬರಿ ಹಾಕ್ಕೊಳ್ತೀನಿ. ಈಗ ನೋಡಿ, ಕೊಬ್ಬರಿ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಕಲ್ಲಂಗಡಿನ ಬೀಜ, ಆಮೇಲೆ ಕಲ್ಲಂಗಡಿನ ಬೀಜ, ಆಮೇಲೆ ಕೊಬ್ಬರಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿಕೊಂಡೆ, ಎಲ್ಲ ಫ್ರೈ ಮಾಡಿದ್ದಕ್ಕೆ ಈ ರುಬ್ಬಿದಂಥ ಇದು ಹಾಕ್ಕೊಳ್ತಾ ಇದ್ದೀನಿ. ಕರ್ ಸ್ವಲ್ಪ ಬೇಕು ಅಂದರೆ ತುಪ್ಪ ಹಾಕ್ಕೋಬೋದು.
ನೋಡಿ, ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬಿಸಿಗೆ ಮೆಲ್ಟ್ ಆಗ್ತಾ ಇದೆ ಖರ್ಜೂರ. ಬಿಸಿಗೆ ಖರ್ಜೂರ ಮೆಲ್ಟ್ ಆಗ್ತಾ ಇದೆ. ಇದಕ್ಕೆ ಬೆಲ್ಲ ಬೇಡ, ಏನು ಬೇಡ, ಹಾಗೆ ಡ್ರೈ ಫ್ರೂಟ್ಸ್ ಉಂಡೆ ಅದೇ ಥರ ಮಾಡಿ ನೋಡಿ. ಈ ಥರ ಆದಾಗ ಈ ಥರ ಅಂಟ್ತಾ ಇದೆ ನೋಡಿ. ಈಗ ಇದು ಅಂಟ್ತಾ ಇದೆ. ಇದಕ್ಕೆ ಇದಕ್ಕೆ ಬೆಲ್ಲ ಬೇಡ, ಏನು ಬೇಡ. ಕಲ್ಲಂಗಡಿ ಬೀಜ, ಕೊಬ್ಬರಿ, ಬಾದಾಮಿ ಪುಡಿ ಮಾಡಿದ್ವಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನೋಡಿ ಗೋಡಂಬಿ, ದ್ರಾಕ್ಷಿ ಹುರಿದಿದ್ದನ್ನ ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಎಲ್ಲ ಹಾಕ್ಕೊಂಡು ಈಗ ಕಲಿಸ್ಬೇಕು ಇದನ್ನು. ಬಾದಾಮಿ, ಕಲ್ಲಂಗಡಿ ಹಣ್ಣಿನ ಬೀಜ, ಖರ್ಜೂರ, ನಿಮಗಿನ್ನೂ ಏನು ಪಿಸ್ತಾ ಹಾಕ್ಕೋಬೇಕನ್ಸುತ್ತಾ ಪಿಸ್ತಾ ಹಾಕ್ಕೊಳ್ಳಿ. ಚೂರು ಅಂಟಲ್ಲ. ಎಷ್ಟು ದಿವಸ ಬೇಕಾದರೂ ಇಟ್ಕೊಂಡು ತಿನ್ಬೋದು. ಡ್ರೈ ಫ್ರೂಟ್ಸಿನ ಉಂಡೆ. ಇದಕ್ಕೆ ನಿಮಗೆ ಎಷ್ಟು ಚೆನ್ನಾಗಾಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ.
ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಉಂಡೆ, ಸೂಪರಾಗಿ ಬಂದಿದೆ. ಒಂದೊಂದು ಡ್ರೈ ಫ್ರೂಟ್ಸ್ ಉಂಡೆ ಡೈಲಿ ಒಂದೊಂದು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ಸೂಪರಾಗಿದೆ. ತುಂಬ ಚೆನ್ನಾಗಿದೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ನೋಡ್ಕೊಳ್ಳಿ.